Hi hello, welcome back to my YouTube channel. ನಾನಿವತ್ತು ಬಂದಿರೋದು ಗದ್ದೆ ಹತ್ರ ಬಂದಿದ್ದೀನಿ. ಗದ್ದೆಯಲ್ಲಿ ಭತ್ತ ಎಲ್ಲ ಯಾವ ಥರ ಮಾಡಾರೆ. ಇದು ಮಾಮೂಲಿ ಮಿಷಿನಲ್ಲಿ ಕುಯ್ದಿರೋ ಅಂಥ ಹುಲ್ಲು ನೋಡಿ. ಇಲ್ಲಿ ನಮ್ಮ ರೈತರ ಕಷ್ಟ. ಮೊದಲು ಹೇಗೋ ಇದ್ರಲ್ಲಿ ಮಾಡ್ತಿದ್ರು ಕುಯ್ಕೊಂಡು ಹುಲ್ಲನ್ನ. ನೋಡಿ ಇಲ್ಲಿ ಎಷ್ಟು ಹುಲ್ಲು ವೇಸ್ಟ್ ಆಗುತ್ತೆ ಅಂದರೆ, ಈ ಥರ ಆಗ್ಬಿಟ್ರೆ ಮಳೆಯಲ್ಲಿ ವೇಸ್ಟ್ ಇದು. ನೋಡಿ, ಇದೆಲ್ಲ ಮಿಷಿನಲ್ಲಿ ಗುಡ್ಡೆ ಹಾಕಿರೋ ಅಂಥದ್ದೇ. ಯಾವ ರೀತಿ ಕುಯ್ಯುತ್ತೆ ಏನು ಅಂತ ಇವಾಗ ತೋರಿಸ್ತೀನಿ. ಅಲ್ಲಿ ನೋಡಿ, ಇಲ್ಲಿ ಕುಯ್ತೈತೆ ಮಿಷಿನು. ರೀತಿ ಹೇಗೆ ಅಂತೆಲ್ಲ ತೋರಿಸ್ತೀನಿ. ಮಳೆ ಬಂತು ಅಂದರೆ ನಮ್ಮ ರೈತರ ಪರಿಸ್ಥಿತಿ ಈ ಥರ ಕುಯ್ಯೋ ಮಿಷಿನ್ ಬಂದಿರೋದ್ರಿಂದ ರೈತರಿಗೆ ತುಂಬ ಕಷ್ಟ. ಕಷ್ಟ ಅನ್ನೋದಕ್ಕೂ ಒಂಥರ ಒಬ್ರಿಗೆ ಒಬ್ಬೊಬ್ರಿಗೆ ಈಸಿ. ಮತ್ತು ಹುಲ್ಲು ನೋಡಿ ಇಲ್ಲಿ ಎಷ್ಟು ವೇಸ್ಟ್ ಆಗುತ್ತೆ ಅಂದರೆ, ಗಾಡಿ ಉಣ್ಕತ್ತು ಅಂದ್ರೆ ಕಷ್ಟ, ಅಷ್ಟು ಹುಲ್ಲು ವೇಸ್ಟ್ ಆಗುತ್ತೆ ಇದು. ನೋಡಿ ಇವಾಗ ಇಲ್ಲಿ ಎಲ್ಲ ಹುಲ್ಲು ನೋಡಿ. ಇಲ್ಲಿ ಮೊದಲು ಹಸುದ್ರಲ್ಲಿ ತುಣಿಸ್ತಾ ಇದ್ರು, ಬಡಿತಿದ್ರು, ಎಲ್ಲ ಮಾಡ್ತಿದ್ರು. ಈಗ ನೋಡಿ ಇಲ್ಲಿ ಅವ್ರಿಗೆ ಈಸಿ ಆಗೋ ಥರ ಮಿಷಿನ್ ಬಂದ್ಬಿಟ್ಟು ಯಾವ ಥರ ಆಗೈತೆ. ಒಬ್ರಿಗೆ ಈಸಿ, ಇನ್ನೊಬ್ರಿಗೆ ಕಷ್ಟ. ಯಾವ ರೀತಿ ಕಷ್ಟ ಅಂದರೆ ನೋಡಿ, ಹ್ಞೂ ಇವಾಗ ಬಂದಿರೋದೇ ಅಲ್ಲಿ ಹುಲ್ಲು ಕುಯ್ತಿದೆ. ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತು ನಿಮಗೂ ತೋರಿಸೋಣ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ತಿಳಿಸಿ ನಮಗೊಂದು. ಆಗ ಅದಕ್ಕೆ ಬಂದೆ, ನೋಡೋಣ ಯಾವ ರೀತಿ ಮಾಡ್ತಿದೆ ಅಂತ. ನೋಡಿ, ಇವೆಲ್ಲ ಪೂರ್ತಿ ಈ ಕಡೆ ಮಿಷಿನಲ್ಲಿ ಕುಯ್ದಿರೋ ಅಂಥದ್ದೇ. ನೋಡಿ ಇಲ್ಲಿ ಹುಲ್ಲು ಈ ಥರ ಬಿಡ್ಕೊಂಡು ಹೋಗುತ್ತೆ, ಮತ್ತು ಅರ್ಧಂಬರ್ಧ ಪೈರು ಕುಯ್ದಂಗೆ ಆಗುತ್ತೆ ಇದು. ಹಾಗೆ ಇದನ್ನ ನೋಡಿ, ಇದು ಮಿಷಿನಲ್ಲಿ ಯಾವ ರೀತಿ ಉಣ್ಕೊಳ್ಳುತ್ತೆ ಅಂದರೆ, ಗದ್ದೆ ತೇವಾದಾಗ ಈ ಥರ ಕುಯ್ಸೋಕ್ಕಾಗಲ್ಲ. ಕುಯ್ಸಿದ್ರೂ ಹುಲ್ಲು ಒಣಗೋದಿಲ್ಲ, ಹುಲ್ಲು ಹೊಂಟೋಗುತ್ತೆ. ಯಾಕೆಂದರೆ ತೇವ ಇದಾಗಿ ಹುಲ್ಲು ಕಪ್ಪಾಗೋ ಸಾಧ್ಯತೆ ತುಂಬ ಇರುತ್ತೆ. ನೋಡಿ, ಇದು ಆಗದೇ ಅವರು ತಿರ್ಗಾ ಗುದ್ಲಿ ತಗೊಂಡು ಮಣ್ಣು ಅಗೀತವ್ರೆ. ಈ ಥರ ಎಲ್ಲ ಹಿಂಸೆ ಮಿಷಿನಲ್ಲಾದರೆ ಏನೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ರೈತರಿಗೆ ಯಾವುದು ಬೇಗ ಕೆಲಸ ಆಗುತ್ತೆ ಅದನ್ನು ಅವರು ಬಳಸ್ಕೊತವ್ರೆ. ಆದರೆ ನಮಗೇನಂತಂದರೆ ಈ ಇದರಲ್ಲಿ ಕುಯ್ತಿದ್ರಲ್ಲ ಅದೇ ನೆಮ್ಮದಿ ಅಂತ ಅನ್ನಿಸ್ಬಿಡ್ತು. ಅದ್ರ ಬಗ್ಗೆನೂ ಒಂದು ಸಣ್ಣ ವಿವರಣೆ ಒಬ್ಬರು ಕೊಟ್ಟವ್ರೆ ನೋಡಿ, ಅಲ್ಲಿ ಯಾವ್ದ್ಯಾವುದು ಸರಿ ಅಂತ ನೋಡಿ. ಕೊನೆಗೂ ಹತ್ತೇ ಬಿಡ್ತು ಇದು ಮಿಷಿನ್ನು. ಕುಯ್ದಿರೋ ಅಂಥ ಭತ್ತನ ಒಂದು ಕಡೆ ಈ ಥರ ಲೋಡ್ ಮಾಡುತ್ತೆ. ಟಾರ್ಪಲ್ ಹಾಸಿರ್ತಾರೆ ರೈತರು, ಅದನ್ನು ತಂದು ಈ ಥರ ಒಂದು ಕಡೆ ಲೋಡ್ ಮಾಡುತ್ತೆ. ಅಂದರೆ ತಗೊಳ್ಳೋರು ಬಂದು ಇಲ್ಲೇ ತಗೊಂಡೇ ಹೊಂಟೋಗ್ತಾರೆ. ಅಂದರೆ ಈ ಥರ ಇದು ಮಾಡೋದ್ರಿಂದ ತುಂಬ ಒಳ್ಳೆಯದೇ. ಆದರೆ ಏನಂತಂದರೆ ನಮ್ಮ ಹಳೆ ಕಾಲದ ಪದ್ಧತಿ ಥರ ಇದಿಲ್ಲ ಮಿಷಿನ್ನು. ಏನೇ ಆಗಲಿ ನಮ್ಮ ಹಳೆ ಕಾಲದ ಪದ್ಧತಿಲಿ ಬಡಿತಿದ್ರು ನೋಡಿ, ಮತ್ತು ಹುಲ್ಲು ತುಣಿಸ್ತಿದ್ರು. ಅದು ನಮಗೆ ಒಂಚೂರು ಸಿಗಲಿಲ್ಲ.
ಎಲ್ಲ ಟ್ಯಾಕ್ಟ್ರಲ್ಲೇ ಇದು ಮಾಡ್ತಾರೆ. ಆದರೂ ಹಳೆ ಕಾಲದ ಥರ ನೋಡಿ ಇಲ್ಲಿ ಯಾವ ರೀತಿ ಮಿಷಿನ್ನು ಭತ್ತನ ಎಳ್ಕೊಳ್ಳುತ್ತೆ ಅಂದರೆ, ಹುಲ್ಲು ನೋಡಿ ಇಲ್ಲಿ ಯಾವ ರೀತಿ ಒಳ್ಳೆ ಹೂ ಉದುರೋ ಥರ ಸಣ್ಣ ಸಣ್ಣ ಕುದುರ್ತಾ ಇದೆ. ಅದು ಸುಮ್ಮನೆ ವೇಸ್ಟೇನೆ ಇದು. ರೋಲ್ ಮಾಡ್ತಾರೆ, ರೋಲ್ ಮಾಡೋದನ್ನ ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ, ಕೊನೆಯಲ್ಲಿ ಸಿಗುತ್ತೆ ಅದು. ನೋಡಿ ಇಲ್ಲಿ ಯಾವ ರೀತಿ ಸಣ್ಣ ಸಣ್ಣ ಕುದುರುತ್ತಾ ಇದೆ. ಪಾಪ ಮಳೆ ಟೈಮ್ ಅಂತಲಂತೂ ಇದು ಹುಲ್ಲು ಸುಮ್ಮನೆ ವೇಸ್ಟ್. ನೋಡಿ ಇಲ್ಲಿ ಅಲ್ಲೇ ಅರ್ಧ ಎಲ್ಲ ಹೋಗ್ತಾ ಇರುತ್ತೆ ಇದು ಸುಮ್ಮನೆ. ಈ ಮಿಷಿನು ಗಂಟೆಗೆ ಎರಡು ಸಾವಿರದ ನಾನ್ನೂರಿಂದ ಮೂರು ಸಾವಿರದವರೆಗೂ ತಗೋತಾರೆ. ರೈತರು ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಇವಾಗ ಬಳಸ್ಕೊತಾ ಇದ್ದಾರೆ.
ಇದು ನೋಡಿ, ನಮ್ಮ ರೈತರುನೇ ಕುಯ್ದಿರೋ ಅಂಥ ಹುಲ್ಲು ಯಾವ ಐತೆ ಇಲ್ಲೇ ಕಣ ಮಾಡ್ಕೊಂಡಿತಾ ಇದ್ದಾರೆ ಅವರು. ಆದರೆ ಇದು ನೋಡಿ, ಇದು ಪೂರ್ತಿ ಮಿಷಿನ್ನು ಈ ರೀತಿ ಹುಲ್ಲು ಬರುತ್ತೆ. ಈ ರೀತಿ ಹುಲ್ಲು ಬಂದರೆ ಪಾಪ ರೈತರಿಗೂ ನಷ್ಟ. ಈ ರೀತಿ ಬಂದರೆ ಹಸುಗಳು ಚೆನ್ನಾಗಿ ಹುಲ್ಲು ತಿನ್ನುತ್ತೆ. ಯಾವುದು ಬೆಸ್ಟು ಅನಿಸುತ್ತೆ ಅದನ್ನು ತಿಳಿಸಿ. ಆದರೆ ಇದು ನೋಡಿ, ಇದು ಕುಯ್ತಾ ಇದೆ. ಈ ರೀತಿ ಕುಯ್ಯೋದ್ರಿಂದ ಪಾಪ ಹುಲ್ಲು ಎಲ್ಲ ಹೋಗುತ್ತೆ ರೈತರಿಗೆ. ನೋಡಿ ಇಲ್ಲಿ.
ಅದ ಕಟ್ಟೋದು.
ಅಲ್ಲ, ನಿಮ್ಗೆ ಇದು ಬೆಸ್ಟಾ ಇಲ್ಲ ಮಾಮೂಲಿ ಅದು ಬೆಸ್ಟಾ?
ಹಾ?
ಆ ಥರ ಬೆಸ್ಟಾ ಈ ಥರ ಬೆಸ್ಟಾ ನಿಮಗೆ?
ಇದು ಬೆಸ್ಟು.
ಇದು ಅಂದರೆ ರೈತರಿಗೆ ಇದು ಎಲ್ಪ್ ಆಯ್ತದೆ, ಕಟ್ಟೋರ್ಗೆ ಕಟ್ಟೋರ್ಗೆ ಎಲ್ಪ್ ಆಗುತ್ತೆ ಇದು.
ಹ್ಞೂ, ಇದು ಬೆಸ್ಟ್ ಆಗಾಕಿಲ್ಲ. ಹಾಂ ಹ್ಞೂ, ಅಂದ್ರೆ ಹುಲ್ ತಗೊಳ್ಳೋರ್ಗೆ ಹೆಲ್ಪ್ ಆಯ್ತದೆ. ದನ ಕರ ಇರೋರು ಅದು ಉಂಡೆ ಸುತ್ತಬೇಕು.
ಹಾಂ ಹಾಂ ಹಾಂ
ಇದು ಒಳ್ಳೇದು.
ಇದು ಎಷ್ಟು ತಗೋತಾರೆ ಎಕರೆಗೆ ಕುಯ್ಯೋಕೆ?
ಎಕರೆಗೆ ಒಂಬತ್ತು ಸಾವಿರ ಮಾಡೋರು ಕಣಪ್ಪ
ಹಾಂ, ಅಲ್ಲ ಮಿಷಿನ್ದು ಎರಡು ಸಾವಿರದ ನಾನ್ನೂರು ಅಂತ ಹೇಳಿದ್ರು.
ಗಂಟೆಗೆ.
ಹಾಂ, ಗಂಟೆಗೆ.
ಇದು ಕುಯ್ಲು ವರೆಯಿಂದ ಒಂಬತ್ತು ಸಾವಿರ.
ಹಾಂ,
ಕುಯ್ಲು ಕೂಲಿ ವರೆ ಕಟ್ಕೊಡ್ತಾರೆ ಈ ಒಂಬತ್ತು ಸಾವಿರ. ಅದು ಏನಿಲ್ಲ.
ನೋಡಿ, ಇದು ಮಿಷಿನಲ್ಲಿ ಕುಯ್ದಿರೋ ಹುಲ್ಲು ಯಾವ ರೀತಿ ಎಲ್ಲ ಅರ್ಧ ಅರ್ಧಕ್ಕೆ ಬಂದೈತೆ ಅಂದರೆ, ಮಿಷಿನಲ್ಲಿ ಕುಯ್ದ್ರೆ ಇದೇ ಗೋಳು. ಮತ್ತು ಅವ್ರು ಹೇಳ್ದಂಗೆ ಇದು ವೇಸ್ಟೇ ಅಂತೆ ಇದು. ಅಂದರೆ ದನಿಗೆ ಮತ್ತು ತಗೊಳ್ಳೋರ್ಗೂ ಹಿಂಸೆ, ತಗೊಳ್ಳೋರ್ಗೆ ಏನು ಹಿಂಸೆ ಅಂದರೆ ಇದು ರೋಲಾಗಿ ಬರುತ್ತೆ. ನಮ್ಮ ಕಡೆ ಮೊದಲು ಈಗ ಇರಲಿಲ್ಲ, ಇವಾಗೆಲ್ಲ ಬಂದಿರೋದು ಈ ಥರ ಮಿಷಿನಲ್ಲಿ ಕುಯ್ಯೋದು ಅಂತೆಲ್ಲ ಈ ಥರ ಮಾಡಿರೋದು ಇವರು. ಈಗ ಮಾಡ್ತಾ ಇದಾರಲ್ಲ ಅದು ಸರಿಯಾದಂಥದ್ದು. ಯಾಕಂದರೆ ಕುಯ್ಲು ಕುಯ್ದು ಹೊರೆ ಕಟ್ಟಿ ಭತ್ತ ಎಲ್ಲ ಬಡ್ದು ಒಂಬತ್ತು ಸಾವಿರ ರೂಪಾಯಿ ತಗೋತಾರೆ. ಆದರೆ ಮಿಷಿನಲ್ಲಿ ಹಂಗಲ್ಲ, ಕಟ್ಟೋಕ್ಕೆ ಬೇರೆ ಮಿಷಿನು, ಅದನ್ನು ಕುಯ್ಯೋಕೆ ಒಂದು ಗಂಟೆಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತಗೋತಾರಂತೆ. ಯಾವುದು ಈಸಿ ಯಾವುದು ಕಷ್ಟ ಅಂತ ನೋಡಿ. ಪಾಪ ರೈತರು ಅಷ್ಟೆಲ್ಲ ಕಷ್ಟ ಬಿಟ್ಟು ಬೆಳೆದು ಈ ಥರ ಮಾಡಿದ್ರೆ ಯಾವ ಥರ ಆಗುತ್ತೆ ಅಂತ. ಸುಮ್ಮನೆ ಮಿಷಿನಲ್ಲಿ ಕುಯ್ಯೋದು ಹುಲ್ಲು ಇಲ್ಲಿ ಇಲ್ಲಿ ಯಾವ ರೀತಿ ವೇಸ್ಟ್ ಆಗೈತೆ ಅಂತ.
ಆದರೆ ಕುಯ್ಲ್ ಕೊಟ್ಟು ಕುಯ್ಸ್ತಾರಲ್ಲ, ಅದು ಹುಲ್ಲು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಭತ್ತನೂ ಅಷ್ಟು ವೇಸ್ಟ್ ಆಗಲ್ಲ. ನೀವು ಯಾವ ರೀತಿ ಮಾಡಿಸ್ತೀರಿ ನಿಮ್ಮ ಕಡೆ ಅನ್ನೋದೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ನಮಗೆ. ನೋಡಿ, ಅದು ಬಡಿತಾ ಇರೋ ಅಂಥದ್ದು, ಅಲ್ಲಿಗೆ ಹೋಗೋಕ್ಕಾಗಲ್ಲ, ಆ ಕಡೆಯಿಂದ ಹೋಗ್ಬೇಕು. ಎಲ್ಲ ಉಣ್ಕೊಂಡಂಗೆ ಆಗೋಯ್ತೆ. ಅಲ್ಲಿ ನೋಡಿ, ಅದು ಬಡಿತಾ ಇರೋ ಅಂಥದ್ದು. ನಮ್ಮ ಕಡೆ ಈ ಥರ ಬಡಿದ್ರೇ ಹುಲ್ಲು ಚೆನ್ನಾಗಿ ಬೀಳುತ್ತೆ. ಮಿಷಿನಲ್ಲಿ ಅಷ್ಟಾಗಿ ಗೊತ್ತಿಲ್ಲ ನಮಗೆ, ಅವ್ರು ಹೇಳಿದ ಪ್ರಕಾರ ಇದೇ ಬೆಸ್ಟು. ನೋಡಿ ಇಲ್ಲಿ ಯಾವ ರೀತಿ ಬಡಿತಾ ಇದ್ದಾರೆ ಅಂತ ನೋಡಿ ಇಲ್ಲಿ. ಈ ರೀತಿ ಬಡಿದ್ರೇ ಹುಲ್ಲು ಚೆನ್ನಾಗಿ ಬೀಳೋದು ಮತ್ತು ಭತ್ತನೂ ಚೆನ್ನಾಗಿ ಬರುತ್ತೆ. ಕುಯ್ಬೇಕು ಅದನ್ನು.
ಇದು ನೋಡಿ, ಇದು ಬಂದು ಹುಲ್ಲ ಕುಯ್ದಿರ್ತಾರಲ್ಲ ಗದ್ದೆಲಿ, ಅದನ್ನು ತಂದು ಕಂತೆ ಕಟ್ಟೋಕ್ಕೆ ಫಸ್ಟು ಒಣಗಿಸ್ಕೊಂಡು ಆಮೇಲೆ ಕಂತೆ ಕಟ್ಟಿ ಅದನ್ನು ಮೆದೆ ಹಾಕೋಕ್ಕೆ ತಂದು ಹಾಕೊಂಡಿದ್ದಾರೆ, ಒಣಗಿಸ್ತಾ ಇದ್ದಾರೆ. ಇದು ಬ ಇವಾಗ ಇದು ನೋಡಿ, ಇದು ಬಂದು ನಮಗೆ ರೋಲಿಂಗು, ಅಂದರೆ ಕಂತೆ ರೋಲಿಂಗ್ ಮಾಡೋ ಅಂಥದ್ದು ಹುಲ್ಲನ್ನ. ಈ ಮಿಷಿನು ಬಂದು ಇದು ಗಂಟೆಗೆ ಎಷ್ಟೋ ತಗೋತಾರಂತೆ. ನೋಡಿ ಇಲ್ಲಿ ಯಾವ ರೀತಿ ಎಲ್ಲ ರೋಲಿಂಗ್ ಮಾಡ್ತಾ ಇದೆ. ಸುಮ್ಮನೆ ಈ ಥರ ಮಾಡೋದ್ರಿಂದ ಹುಲ್ಲೆಲ್ಲ ವೇಸ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ರೈತರಿಗೆ ಯಾವ್ದು ಈಸಿ ಆಗುತ್ತೋ ಅದನ್ನು ಮಾಡ್ಕೋತಾ ಇವಾಗ ಬಳಸ್ಕೊತಾ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಆದ್ರೂ ರೈತರು ಶ್ರಮ ಬಿದ್ದು ಮಾಡಿ ಇದಕ್ಕೆಲ್ಲ ಇಷ್ಟಕ್ಕೂ ಎಲ್ಲ ದುಡ್ಡು ಕೊಡಬೇಕು ಅಂದರೆ ಪಾಪ ರೈತರು ಎಲ್ಲಿಂದ ತರ್ತಾರೆ? ಅವರು ಸರಿಯಾದ ಬೆಲೆನೇ ಸಿಗ್ತಾ ಇಲ್ಲ ಬೆಳೆದಿರೋಂಥ ಬೆಲೆಗೆ, ಏನೂ ಮಾಡೋಕ್ಕಾಗಲ್ಲ. ಆದರೂ ಒಂದು ಅಕ್ಕಿಯ ಹಿಂದೆ ಎಷ್ಟು ಜನರ ಶ್ರಮ ಇದೆ ಅಂತ ಈ ವಿಡಿಯೋದ ಮುಖಾಂತರ ನಿಮ್ಗೆ ಗೊತ್ತಾಗಿರುತ್ತೆ. ಆದರೂ ಯಾರೂ ಅನ್ನ ಕೂಡ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಂದರೆ ಆ ಅನ್ನದ ಹಿಂದೆ ಎಷ್ಟು ಜನ ರೈತರು ಕಷ್ಟ ಬಿದ್ದವ್ರೆ ಅಂತ ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ ಈ ವಿಡಿಯೋದಿಂದ. ಅಲ್ಲಿ ಎಷ್ಟು ಜನ ಕಷ್ಟ ಬೀಳ್ತಾರೋ ಅದ್ರ ಮೇಲೆ ನಮ್ಮ ಋಣ ಇರುತ್ತೆ ನೋಡಿ.
ನೀವೇ ನೋಡಿದ್ರಲ್ಲ ನಮ್ಮ ರೈತರು ಎಷ್ಟು ಕಷ್ಟ ಬೀಳ್ತಾ ಇರ್ತಾರೆ ಅಂತ. ಒಂದೊಂದು ಅಕ್ಕಿ ಕಾಳಿನಿಂದ ಎಷ್ಟು ಜನ ಕಷ್ಟ ಬಿದ್ದಿರ್ತಾರೆ ಅಂತ ಇವಾಗ ನಿಮಗೆ ಗೊತ್ತಾಗಿರುತ್ತೆ. ಯಾರು ಕೂಡ ಅನ್ನನ ವೇಸ್ಟ್ ಮಾಡೋಕೆ ಹೋಗಬೇಡಿ, ಎಸೆಯೋಕೆ ಹೋಗಬೇಡಿ. ಬೇಕಿದ್ರೆ ಇನ್ನೊಬ್ರಿಗೆ ದಾನ ಮಾಡಬೇಡಿ, ಮಾತ್ರ ಯಾರು ಕೂಡ ಎಸಿಬೇಡಿ. ಏಕೆಂದರೆ ನೋಡಿದ್ರಲ್ಲ ನೀವೇ ನಮ್ಮ ರೈತರು ಎಷ್ಟು ಕಷ್ಟ ಬಿದ್ದು ಬೆಳೆದಿರ್ತಾರೆ ಅಂತ. ನಮಗೆ ತುಂಬ ಈಸಿಯಾಗಿ ಸಿಗುತ್ತೆ ಅಕ್ಕಿ ಹೊರತು ಹೊತ್ತಿನ ಊಟಕ್ಕೂ ಪಾಪ ಅವ್ರಿಗೆ ಕಷ್ಟ ಇರುತ್ತೆ. ಅಂಥವ್ರಿಗೆ ಗೊತ್ತಿರುತ್ತೆ ಹಸಿವಿನ ಬೆಲೆ ಏನು, ಅನ್ನದ ಬೆಲೆ ಏನು ಅಂತ. ಅವ್ರು ನೋಡಿ ನಾವು ಕಲ್ತ್ಕೋಬೇಕು ಅಷ್ಟೇ. ಅವರು ಕಷ್ಟ ಬಿದ್ದು ನಮಗೆ ಕೊಡೋ ಅಂಥದ್ದು. ಈ ವಿಡಿಯೋ ಮುಖಾಂತರ ನಿಮಗೆ ನಾನು ಏನು ಹೇಳಕ್ಕೆ ಬರ್ತೀನಿ ಅಂತಂದರೆ, ಯಾರು ಕೂಡ ಅನ್ನನ ವೇಸ್ಟ್ ಮಾಡಬೇಡಿ, ಎಸಿಬೇಡಿ, ಆಯಿತಾ? ದಯವಿಟ್ಟು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ತುಂಬ ಕಂಟೆಂಟ್ ಇರೋವಂಥ ವೀಡಿಯೋನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಕೊಟ್ಟೇ ಕೊಡ್ತೀವಿ, ಸರಿನಾ?